ಯಾವ್ದೋ ಒಂದು ಕಾರ್ಯಕ್ರಮ ಹೋಗ್ತಾ ಇದೆ ಸಾಲಾಪುರ್ಗೆ, ಈಗ ಅದು ಮುಗಿಸ್ಕೊಂಡ್ ಬರ್ತೀನಿ ಅಂತಂದೆ.
ನೀ ಎಲ್ಲಿದಿ?
ಬಟ್ 4 ಗಂಟೆ KDP ಮೀಟಿಂಗ್ ಇತ್ತು, ಎಲ್ಲ ಅಧಿಕಾರಿಗಳು ಬಂದಿದ್ರು, ಬಹಳ ಹೊತ್ತಾಯ್ತು.
Ramdurg ಬರತ್ರಿ? ಅಟ್ ಜಲ್ದಿ ಬರ್ರಿ, ಹುಡುಗರು ಕುಡಿತ್ರಿ.
ನಾನು ಹೇಳಿದ್ದೆ ಮಾರುತಿ ಅವ್ರು ಫೋನ್ ಮಾಡಿ ಬಂದೇ ಬರ್ತೀನಪ್ಪ ಎಷ್ಟೊತ್ತರಲ್ಲಿ ಅಂತ.
ಅದಾರ ಹುಡುಗರು.
ಈಗ ಮುಗಿಸ್ಕೊಂಡು ಸೀದಾ ಇಲ್ಲಿ ಬಂದೆ. ಈಗ ಗೌಡ್ರು ಹೇಳಿದ ಪ್ರಕಾರ 40-50 ವರ್ಷದಿಂದ ವೀರಭದ್ರಯ್ಯನವರಿಗೆ ನೆನೆಗುದಿಗೆ ಬಿದ್ದಿತ್ತು.
ಸಂಗೂರ.
ನಾನು MLA ಆದ್ಮೇಲೆ ಬಹಳ ಜನ ಬಂದು ಎಲ್ಲ ಹೇಳಿದ್ರು ನನಗೆ ವೀರಭದ್ರ. ನಾನು ಅದನ್ನ ತಲೆಗೆ ಹಾಕೊಂಡು 566 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಟ್ಟೆ. ನಿಮ್ಗೆಲ್ಲ ಗೊತ್ತಿದೆ, ರೆಕಾರ್ಡ್ ಇದೆ. ಎಲ್ಲಾ ಕಡೆ ಈ ಭಾಗದಾಗ ಒಂದು 30 ಹಳ್ಳಿಗೆ ನೀರಾವರಿ ಮಾಡ್ಬೇಕು ಅಂತ ಹೇಳಿ ನಾನು ಮಾಡೋದಾಯ್ತು, ಸ್ಯಾಂಕ್ಷನ್ ಆಯ್ತು. ಇನ್ನೇನ್ ಟೆಂಡರ್ ಕರ್ ಶುರು ಮಾಡುವಾಗ ನಾನು ಸೋತ್ಬಿಟ್ಟೆ. 5 ವರ್ಷ ಮತ್ತೆ ಏನೇನಾಗ್ಲಿಲ್ಲ. ನಮ್ಮ ಸರ್ಕಾರ ಬಂದು 2.5 ವರ್ಷ ಆಯ್ತು. ನಮ್ಮ ಸರ್ಕಾರ ಬಂದಾಗ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನಿಮ್ಗೆಲ್ಲ ಗೊತ್ತು. ಆ ಸರ್ಕಾರದಾಗಿದ್ದ ಒಂದೇ ಸಲ 566 ಕೋಟಿ ಒಂದೇ ಕ್ಯಾಬಿನೆಟ್ ಮಾಡಿಸಿದ್ದೆ. ಈಗ ಸ್ವಲ್ಪ ತೊಂದರೆ ಇದೆ. ತೊಂದರೆ ಆಗಿ ಏನ ವಿಶೇಷವಾಗಿ ವೀರಭದ್ರ ಕಾಂಟ್ರಾಕ್ಟರ್ ಸರಿಗಿಲ್ಲ. ಅವನು ತೆಗೆದು ಬೇರೆ ಕಡೆ ಹೋದ್ರೆ ಅವ್ನು ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾನೆ. ಕೋರ್ಟ್ಗೆ ಹೋಗಿ ನೋಟಿಸ್ ಕೊಟ್ಟು ನನಗೆ ಕೆಲಸ ಸ್ಟಾಪ್ ಆಗಿರೋದು ನಿಜ. ಈ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಈಗ ನಬಾರ್ಡ್ ಅವ್ರಿಗೆ ಹಾಕ್ಸಕ್ ಹೇಳಿದ್ದೀನಿ. ಈಗ ಒಂದ್ 2-3 ತಿಂಗಳಿಗೆ ನಬಾರ್ಡ್ ಹಾಕ್ಸಿ ಮಿಕ್ಕಿದ ದುಡ್ಡೆಲ್ಲ ರಿಲೀಸ್ ಮಾಡ್ತಾರೆ. 100ಕ್ಕೆ 100% ನಾನು ನೀವ್ ಹೇಳಿದ್ರಲ್ಲ ಮಾಡಿದ್ರೆ ಅಶೋಕ್ ಪಟ್ಟಣ ಓಟೆ ಹಾಕ್ಬೇಡಂತ ಕ್ಯಾನ್ವಾಸ್ ಮಾಡ್ತೀಯ, ನಾನೇ ಬರೋದೇ ಇಲ್ಲ ಕೆಲಸ ಇದ್ರೆ ಆಯ್ತಲ್ಲ, ನಾನೇ ಬರೋದಿಲ್ಲ. ಅಲ್ಲ ಮಾತು ಹೇಳ್ತೀನಿ. ಈಗ ನೀವು ಹೇಳ್ಬಾರ್ದಾಯ್ತು ಹೇಳಿರಿ. ನಾನು ಪ್ರಾಮಾಣಿಕವಾಗಿ ಯಾರ ಎಷ್ಟು ಜನ MLAಗಳು ಪ್ರಯತ್ನ ಪಟ್ಟರು ಆಗಿರ್ಲಿಲ್ಲ. ಸಿದ್ದರಾಮಯ್ಯ ಅವರು ಬಡವರು ಇದ್ದಾರೆ, ಬಹಳ ಜನ ರೈತರಿಗೆ ಅನ್ಯಾಯ ಆಗ್ತದೆ, ಮಾಡ್ಬೇಕು ಅಂತ ಹೇಳಿ ಪಾಪ ಕ್ಯಾಬಿನೆಟ್ ಹೊಸದಾಗಿಟ್ಟು 566 ಕೋಟಿ ಸ್ಯಾಂಕ್ಷನ್ ಮಾಡ್ಬೇಕು. ಸ್ಯಾಂಕ್ಷನ್ ಮಾಡಿ ಒಂದೇ ತಿಂಗಳ ನಮ್ ದುರಾದೃಷ್ಟ ಏನು ಏನ್ ಕತೆ ಗೊತ್ತಿಲ್ಲ, ಸೋತೆ. ಸೋಲೋಗೆಲ್ಲ ಇದ್ದೇ ರಾಜಕೀಯ ಇರ್ಲಿ. 5 ವರ್ಷ ಏನ್ ಬಂದ್ರು 5 ವರ್ಷ ಫಸ್ಟ್ ಕ್ಲಾಸ್ ಬಿಜೆಪಿ ಸರ್ಕಾರ ಏನ್ ಬೇಕಾದ್ರೆ ಮಾಡ್ಬಾಯ್ತು, ಏನೂ ಮಾಡ್ಲಿಲ್ಲ. ಅದು ನಮಗೆ ದುಃಖ ಅನಿಸ್ತು, ಏನಪ್ಪ ಹಿಂಗಾಯ್ತು ಅಂತ. ಅದಲ್ಲದೆ ಸಾಲಾಪುರನು ಮಾಡಿಸಿದೆ, ಎರಡು ಸುಮಾರು 60 ಹಳ್ಳಿ, ಎರಡರಿಂದ 60 ಹಳ್ಳಿಗೆ ಸಾಲಾಪುರ 90% ಆಗ್ಬಿಟ್ಟೈತೆ. ಇದು ವೀರಭದ್ರ ಬರೀ 50% ಆಗಿಲ್ಲ. ಅವನು ದೊಡ್ಡವನಿದ್ದಾನೆ ಹೈದರಾಬಾದ್, ಇವ ಹುಬ್ಬಳ್ಳಿ ಅವನು ಬಹಳ ತರಲೆ ಮಾಡ್ಕೊಂಡು ಕೂತಾನೆ. ಅವನಿಗೆ DK Shivakumar ಮೊನ್ನೆ ಕೂಡ ಮಾತಾಡಿದ್ವಿ, ಅವ್ನು ತೆಗೆದು ಹಾಕ್ಲೇಬೇಕಂತ ಸಿದ್ದರಾಮಯ್ಯ ಕೂಡ ಮಾಡಿ ಆನ್ ಗೋಯಿಂಗ್ ವರ್ಕ್ ಇವು, ಹೊಸ ವರ್ಕ್ ಅಲ್ಲ ಇವೆಲ್ಲ.
ಎಲ್ಲದಿ? ಹುಡುಗರ
ಮಧ್ಯೆ ನಡ್ಕೊಂಡ್ ಬಂದಿದ್ದ ವರ್ಕಿಗೆ ದುಡ್ಡು ಏನ್ ತೊಂದರೆ ಇಲ್ಲದೆ ನಬಾರ್ಡ್ ಬಂದ್ರೆ ಹಾಕಿಕೊಡ್ತೀನಿ ಅಂತ ಒಂದ್ 2-3 ತಿಂಗಳು ಕೆಲಸ ಅದು ಸರಾಗುತ್ತೆ.
ಯಾರ್ಯಾರ್ದಿರಿ? ಅಲ್ಲಿ ನಮ್ಮ ಮನೆ ಕಡೆ ಕರ್ಕೊಂಡ್ ಕುಂದ್ರಿ ಅವ್ರ ಡಾಕ್ಟ್ರನ್ನ.
ಒಂದ್ 8-10 ತಿಂಗಳ 100% ನೀರ್ ಬೀಳ್ತವೆ. ಆ ನೀರು ಅದು ಕೆಲಸ ಆದ್ಮೇಲೆ ಆಮೇಲೆ ಇದು ಕಾಲುವೆ ಇದೆಲ್ಲ ಅದಕ್ಕೆ ಕೆಳಗಿಳಿ ಬಿದ್ದಾವಲ್ಲ, ಆಮೇಲೆ ಕ್ಲೀನ್ ಮಾಡ್ಸೋಣ.
ಎಷ್ಟು ಮಂದಿ ಅದಾರ? ಅದಾರ. ಒಟ್ಟ ಚೀರಾಡ್ಬೇಕು.
ಕ್ಲೀನ್ ಮಾಡಿಸಿ ಆಮೇಲೆ ನೀರು ಕೊಟ್ರೆ ಸರಿ ಆಗ್ತದೆ. ಈಗಲೇ ಕಟ್ಟಿಂಗ್ ಮಾಡಿದ್ರೆ ಪ್ರಯೋಜನ ಆಗಲ್ಲ, ಯಾಕೆ ಮತ್ತೆ ಮತ್ತೆ ಬರ್ತದೆ.
ತಳಗ ಮಾಡಿ ಅಲ್ಲೇ ಹಾಕಿ ಫೋಟೋ ಬಿಡು.
ಆದ್ರಿಂದ ನೀವು ಪ್ರಾಮಾಣಿಕವಾಗಿ ನಾನಂತೂ ಕೆಲಸ ಮಾಡ್ತೀನಿ. ಓಟ್ ಹಾಕೋದು ಗೌಡ್ರ ಓಟ್ ಹಾಕೋದು ಬಿಡೋದು ನಿಮಗ್ ಬಿಟ್ಟಿದ್ದು, ನನ್ನ ಕರ್ತವ್ಯನು ನಿಮ್ ನೀರ್ ಕೊಡೋದು, ನಾನು ನೀರ್ ಕೊಡ್ತೀನಿ ಗ್ಯಾರಂಟಿ ಅಂತ ಈ ಪ್ರಮಾಣ ಮಾಡಿ.
ಬರತ್ತಾರ.
ಆಮೇಲೆ ಮುಗಿಸ್ತಾ ಇದ್ದೆ, ಎಲ್ಲರಿಗೂ ಗೊತ್ತಿದೆ ಅದು, ನಿಮ್ಗೆ ಗೊತ್ತಿದೆ ಗೌಡ್ರೆ ಅಲ್ಲ ಮಾರುತಿ ಅದಕ್ಕೆ ಹೇಳಿದ್ ಕೇಳಿದೆ.
ಅಲ್ಲ, ಅದಕ್ಕೆ ಅದಾಯ್ತು ಮಾಡಿನ. ಈಗ ನೋಡಪ್ಪ, ಗೌಡ್ರು ಹೇಳ್ದಂಗೆ ಮುಂದಿನ ಎಲೆಕ್ಷನ್ ಈ ಪೀರಿಯಡ್ ನಾನು ಹೇಳೋದ್ ಕೇಳಿದ್ರೆ, ಈ ಪೀರಿಯಡ್ ಅಂತಲ್ಲ, ಇನ್ನ 2.5 ವರ್ಷ ಇದೆ. ಇನ್ನ ಒಂದು ವರ್ಷ ಇರಂಗೇನೆ 1.5 ವರ್ಷಗೆ ಕಂಪ್ಲೀಟ್ ನಾನು ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತೀನಿ.
ರಾಮದುರ್ಗದ ಹುಲಿಗೆ, ಮುಂದಿನ ಸಚಿವರಿಗೆ.
ನಿಮ್ಮ ಆಶೀರ್ವಾದ ಇದ್ರೆ ಸಚಿವ ಆಗ್ತೀನಿ, ಎಲ್ಲ ಆಗ್ತೀನಿ. ನಾನಂತೂ ಪ್ರಾಮಾಣಿಕವಾಗಿ ವೀರಭದ್ರ ನೀರಾವರಿ ಮಾತ್ರ ನಾನು ಮೊನ್ನೆ ಹೋದ್ವಾರ ಗೌಡ್ರೆ ನನ್ನ PAಗಳಿಗೆಲ್ಲ ಹೇಳಿದೆ, ನೋಡಪ್ಪ ಕಂಟಿನ್ಯೂ ಮಾಡ್ಲೇಬೇಕು, ಅದು ಒಂದು ದೊಡ್ಡ ದೊಡ್ಡ ಕೆಲಸ ಐತೆ ಅಂತ ಹೇಳಿ ಎಲ್ಲೆಲ್ಲಿ ಹಳೆ ಪೇಪರ್ಸ್ ಅಲ್ಲಿ ತೆಗಿಸ್ದೆ, ಎಲ್ಲಿ ನಿಂತೈತಿ ಏನ್ ಕತೆ, ಹೋಗೋಣ ಬನ್ನಿ ಆಫೀಸ್ ಅಂತ ಹೋಗಿ ಬಂದೆ ಒಂದೇ. ಯಾಕಂದ್ರೆ ಅಕ್ವಿಷನ್ ಆಗಿಲ್ಲ, ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ ಯಾರಿಗೂ. ಅದಕ್ಕೆ ಇವತ್ತು KDB meeting ಹೇಳಿನಿ, ಯಾವ ಯಾವ ರೊಕ್ಕ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ಎಲ್ಲ ರೈತರ ಹೆಸರು ಎಷ್ಟು ಕೊಡ್ಬೇಕು ಅದೆಲ್ಲ. ಆಮೇಲೆ ಎಷ್ಟೋ ಜನಕ್ಕೆ ನೀವು ನೋಟಿಸ್ ಕೊಟ್ಟಿಲ್ಲ, ಖಾಲಿ ಮಾಡ್ಬಿಟ್ಟವ್ರೆ. ಇದೆಲ್ಲ ಲೀಸ್ಟ್ ಮಾಡಿ ಅವ್ರಿಗೆ ರೊಕ್ಕ ಕೊಟ್ರು. ಮೊದಲು ನಂದೇ ಜಮೀನಿಂದ ನಾನು ಬಿಡ್ತಾ ಇರ್ಲಿಲ್ಲ. ಪಾಪ ಅವ್ರೇನೋ ಬಡವರು ಏನೋ ಒಳ್ಳೇದಾಗ ಮಾಡ್ತಾರೆ ಅಂತ ಬಿಟ್ಟಾರೆ. ಅದನ್ನೆಲ್ಲ ಲೀಸ್ಟ್ ಮಾಡಿಸಿ ಮೊದ್ಲ ರೊಕ್ಕ ಕೊಡ್ತೀನಿ, ಆಮೇಲೆ ಖಾಲಿ ಮಾಡ್ತೀನಿ ಅಂತ ಹೇಳಿನಿ. ಪ್ರಾಮಾಣಿಕವಾಗಿ ನಿಮ್ ಪರವಾಗಿ ನಿಂತ್ಕೊಂತೀನಿ, ದಯವಿಟ್ಟು ಏನ್ ತಪ್ಪು ತಿಳ್ಕೊಬೇಡಿ. ಈಗ ರಾಮದುರ್ಗ ತಾಲೂಕಿನ ಬರೀ ವೀರಭದ್ರ ನೀರಾವರಿ ಒಂದೇ ಅಲ್ಲ, ಈಗ ನೀವು RT ಆಫೀಸ್ಗೆ ಲೈಸೆನ್ಸ್ ಬೇಕಾದ್ರೆ ಬೈಲಹೊಂಗಲ್ಗೆ ಹೋಗ್ತಾ ಇದ್ರಿ, ಮಾಡಿಸ್ದೆ. TC ಬೇಕು ಅಂತಂದ್ರೆ ಬೈಲಹೊಂಗಲ್ಗೆ ಹೋಗ್ತಾರೆ, ರಾಮದುರ್ಗಕ್ಕೆ TC ಮಾಡಿಸ್ದೆ. DYSP ಕೇಳ್ತಾರೆ, DYSP Savadi Bailhongal ಹೋಗ್ಬಾಯ್ತು, DYSP office ಇಲ್ಲಿ ಮಾಡಿಸ್ದೆ, RT office ಮಾಡಿಸ್ದೆ, ಎಲ್ಲ ಮಾಡ್ತೀನಿ. ವೀರಭದ್ರ ನೀರಾವರಿ ಮಾಡ್ತೀನಿ. ಇನ್ನೇನೇನ್ ಬೇಕು ಎಲ್ಲ ಮಾಡಿಸ್ಬಿಡ್ತೀನಿ. ಹುಲಿಯ ಶಿಷ್ಯ, ಚಿಕ್ಕ ಹುಲಿಯ ನಾನು. ಮತ್ತೆ ಇವತ್ತಿನ ದಿನ ಬಹಳ ಸಂತೋಷ, ಬಹಳ ಸಂತೋಷದ ಒಂದು ಸುದ್ದಿ ಅಂದ್ರೆ, ನಮ್ಮ ಮುಖ್ಯಮಂತ್ರಿಯವರು ಇವತ್ತಿನ ದಿನ ಎಲ್ಲಾ ಸಕ್ಕರೆ ಫ್ಯಾಕ್ಟರಿ ಓನರ್ಗಳು ಕರ್ಕೊಂಡು 3300 ರೂಪಾಯಿ ನೀವು ಕೊಡ್ಲೇಬೇಕು, ಇಲ್ಲ ನಿಮ್ಮ ಮೇಲೆ ಆಕ್ಷನ್ ತಗೊಂತೀನಿ ಹೇಳಿ ಧಮಕಿ ಕೊಟ್ಟ ಮೇಲೆ ಒಪ್ಕೊಂಡಿದ್ದಾರೆ. ಗೌಡ್ರು ಹೇಳ್ದಂಗೆ ನಮ್ಗೇನ್ ಫುಲ್ ಸಮಾಧಾನ ಆಗಿಲ್ಲ, ನನಗೂ ಕೂಡ 3500 ರೂಪಾಯಿ ಕೊಡ್ಬೇಕಾಯ್ತು. ಆದ್ರೆ ತಾತ್ಕಾಲಿಕವಾಗಿ ಅವ್ರು ಒಪ್ಕೊಂಡಿದಾರಲ್ಲ, ಈ ಸದ್ಯಕ್ಕೆ 3300 ರೂಪಾಯಿ ತಗೊಂಡು ಸದ್ಯಕ್ಕೆ ಚಳವಳಿ ನಿಲ್ಸಿ ಮುಂದಿನ ಹಂತದ ಹೋರಾಟ ಆಮೇಲೆ ಮತ್ತೆ ಮಾತಾಡೋಣ ಅಂತೇಳಿ ಇವತ್ತು ರೈತ ನಾಯಕರು ಮಾತಾಡಿದ್ರೆ ಸರ್ಕಾರ ಪರವಾಗಿ ಧನ್ಯವಾದಗಳು.
ಎಲ್ರು ಶಾಂತವಾಗಿ ಎಲ್ರು ನಮ್ಗೆಲ್ಲರಿಗೂ ನೆನಪಿರ್ತಾರ. ಅದ್ ಅಧಿಕಾರ ಮುಗಿದ ಮೇಲೂ ಕೂಡ ನೆನಪಿರ್ತಾರೆ. ಯಾಕಂದ್ರೆ ಒಂದ್ ತಾಯಿ ಕೆಲಸ ಮಾಡಿದ್ರೆ ಅದು ಕೆಲಸ ಇರುವವರೆಗೂ ಕೂಡ ಶಾಸನದಾಗ ಉಳಿತದ, ಉಳಿತದ. ಅವರು ಈ ಸಲ ಸಚಿವರಾಗ್ತಾರ. ನಾನು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ನನ್ನ ವೃತ್ತಿನೇ ಬೇರೆ. ನಾನ್ ಪ್ರವೃತ್ತಿಯಿಂದ ಮಾತ್ರ ಕೃಷಿಕ, ನನ್ನ ವೃತ್ತಿಯಿಂದ ನಾನು ಬೇರೆ ಅದನ್ನು. ಆದ್ರೆ ಎಲ್ಲರ ಪರವಾಗಿ ಹೇಳ್ತೀನಿ, ಅವರು ಸಚಿವರಾಗ್ತಾರ. ಆ ಸಚಿವ ಸ್ಥಾನ ಪಡೆದುಕೊಂಡ್ಮೇಲೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವರೇ ಮಾಡ್ತಾರೆ.
ವೀರಭದ್ರೇಶ್ವರ ಏತ ನೀರಾವರಿ ಪೂರ್ಣಗೊಂಡು ಅವರ ಅಧಿಕಾರಾವಧಿಯಲ್ಲಿ ಇದ್ದಾಗಲೇ ಅವರು ಈ ಯೋಜನೆಗೆ ಉದ್ಘಾಟನೆಯನ್ನು ಅವರೇ ಮಾಡ್ತಾರೆ. ಅವಾಗ ಇಷ್ಟೆಲ್ಲ ರೈತರು ಕೂಡ ನಾವು ಇಲ್ಲೇ ಒಂದ್ ಕಾರ್ಯಕ್ರಮ ಮಾಡೋಣ, ಒಂದ್ ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡು. ಆಮೇಲೆ ಅವರು ಯಾವುದೇ ಸಕ್ಕರೆ ಫ್ಯಾಕ್ಟರಿಯ ಮಾಲಕರಲ್ಲ. ನಾನು ಯಾವುದೇ ರೀತಿಯಾದಂತಹ, ನಾನು ಹೇಳಿದ್ನಲ್ಲ ರೈತ ಅಲ್ಲ ಅಂತೇಳಿ, ಪ್ರವೃತ್ತಿಯಿಂದ ಮಾತ್ರ ರೈತ ಅಂತೇಳಿ. ನಂದೊಂದು ಪ್ರಶ್ನೆ ಅದ ಸಾಹೇಬರಿಗೆ, ರಾಜಕೀಯಕ್ಕ, ರಾಜಕೀಯ ಮುಖಂಡರಿಗೆ, ರಾಜಕೀಯ ಸಂಬಂಧಿಕರಿಗೆ ಒಳಪಟ್ಟಿದಾವು. ಆಮೇಲೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನ ರೈತರೇ ಶೇರ್ ಮಾಡಿ ರೈತರೇ ಹುಟ್ಟಾಕಿರ್ತಕ್ಕಂಥವುಗಳನ್ನ ರಾಜಕೀಯ ವ್ಯಕ್ತಿಗಳ ಕೈಗೆ ಹಿತಾಸಕ್ತಿಗೆ ಸಿಗ್ತಾ ಇದಾವ ಅಥವಾ ರಾಜಕೀಯ ಸಿಗ್ತಾ ಇದಾವ. ಆಮೇಲೆ ಇನ್ನೂ ಒಂದು, ಯಾವುದೇ ರೀತಿಯಂತ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಒಂದಕ್ಕಿಂತ ಹೆಚ್ಚಿಲ್ಲ, ಅದೇ ಹೆಸರಿನ ಅಥವಾ ಅದೇ ರೈತರು ಒಂದಕ್ಕಿಂತ ಹೆಚ್ಚಿಲ್ಲ. ಆದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಬ್ಬ ರಾಜಕಾರಣಿ ಯಾವುದೇ ಪಕ್ಷದಲ್ಲಿರ್ಲಿ, ಆ ಪಕ್ಷದಲ್ಲಿರ್ತಕ್ಕಂಥ ರಾಜಕಾರಣಿ ಒಂದಕ್ಕಿಂತ ಹೆಚ್ಚು ಪ್ರಮಾಣದೊಳಗ ಸಕ್ಕರೆ ಕಾರ್ಖಾನೆಗಳನ್ನ ಕೇವಲ 5 ವರ್ಷದೊಳಗ ಒಂದೊಂದು ರೀತಿಯೊಳಗ ಅಂದ್ರೆ 300 ಕೋಟಿ ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಷ್ಟು ಬೆಳೀತಾರ ಅಂತಕ್ಕಂಥದ್ದು. ಅದು ಹೆಂಗ ಸಾಧ್ಯ? ಅವ್ರು ಏನು ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಗೆ ಏನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರ್ತಾರೋ ಅಥವಾ ಏನ್ ಫೈನಾನ್ಸಿಯಲ್ ಒಳಗೆ ಯಾವ್ದಾದ್ರು ಒಂದು ಕೋರ್ಸ್ ಮುಗಿಸಿರ್ತಾರೋ ಅಥವಾ ಇನ್ಯಾವುದೋ ರೀತಿಯೊಳಗೆ ಅವ್ರ ಟ್ಯಾಲೆಂಟ್ ಇರ್ತಾರೋ, ಇಲ್ವೇ ಇಲ್ಲ. ಕೇವಲ ಸಕ್ಕರೆ ಉದ್ಯಮಕ್ಕೆ ಮಾತ್ರ ಅವ್ರು ಸೀಮಿತವಾಗಿದ್ದಾರೆ. ಯಾಕಂದ್ರೆ ಅವ್ರ ಜ್ಞಾನ ಸಕ್ಕರೆ ಉದ್ಯಮಕ್ಕೆ ಮಾತ್ರ ಸೀಮಿತವಾಗಿದೆಯೋ? ನನ್ನ ಪ್ರಶ್ನೆ ಇದು. ಆಮೇಲೆ ಅವ್ರು ಅಷ್ಟು ಟ್ಯಾಲೆಂಟೆಡ್ ಆಗಿ ಒಂದು ಫ್ಯಾಕ್ಟರಿ ನಂತರ ಮತ್ತೊಂದು ಫ್ಯಾಕ್ಟರಿ ಮಾಡ್ತಕ್ಕಂಥ ಮ್ಯಾನೇಜ್ಮೆಂಟ್ ಅವ್ರ ತಲೆಯೊಳಗೆ ಇತ್ತು ಅಂದ್ರೆ, ಅಷ್ಟು ಬುದ್ಧಿಶಕ್ತಿ ಅವರಲ್ಲಿ ಇತ್ತು ಅಂದ್ರೆ, ಬೇರೆ ಬೇರೆ ರೀತಿಯಂತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ರೈತರಿಗೆ ಉದ್ಯೋಗಾವಕಾಶಗಳನ್ನು ಕೊಡ್ತಕ್ಕಂಥದ್ದು, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಆಯಾ ಪ್ರದೇಶಗಳ ಪ್ರಾದೇಶಿಕ ಅಸಮತೋಲನತೆ ಏನಿದೆ ಅದನ್ನ ಕಡಿಮೆ ಮಾಡ್ತಕ್ಕಂಥ ಕೆಲಸ ಅವರಿಂದ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥದಕ್ಕೆ ನಮ್ಮ ಮಾನ್ಯ ಶಾಸಕರು ಉತ್ತರ ಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ನೀವು ಕೇಳಿರೋ ಪ್ರಶ್ನೆ ಬಹಳ ದೊಡ್ಡ ಪ್ರಶ್ನೆ ಕೇಳ್ಬಿಟ್ಟಿರಿ. ಯಾಕಂದ್ರೆ ಯಾರ್ಯಾರೋ ರಾಜಕೀಯ ನಾಯಕರು ಯಾವ್ಯಾವ ಪಕ್ಷದಾಗ ಹೆಂಗ್ ಹೆಂಗ್ ಸಕ್ಕರೆ ಫ್ಯಾಕ್ಟ್ರಿ ಮಾಡೋದು ನಿಮ್ಗೆಲ್ಲ ಗೊತ್ತೈತೆ. ನಮ್ ಬಾಯಿಂದ ಯಾಕೆ ಕೇಳಿಸ್ತೀರಪ್ಪ? ಎಲ್ಲರಿಗೂ ಗೊತ್ತೈತೆ, ಅವ್ರಿಗೆಲ್ಲ ರೊಕ್ಕ ಹೆಂಗ್ ಮಾಡ್ಬೇಕು ಅಂತ ಅವ್ರಿಗೆಲ್ಲ ಗೊತ್ತಿದೆ. ಆಯ್ತಾ? ನೀವು ಸೊಸೈಟಿ ಅವ್ರ ನೀವೆಲ್ಲ ಕೊಟ್ರಲ್ಲ ಶುಗರ್ ಫ್ಯಾಕ್ಟ್ರಿ, ಗದ್ದಲ ಮಾಡಿ ಸ್ಟ್ರೈಕ್ ಮಾಡಿ ಕಸ್ಕೊಂಡ್ರೆ ಯಾರು ಬೇಡ ಅಂತಾರೆ? ನಾನು ಬರ್ತೀನಿ ಅಲ್ವಾ? ಬೇಡ, ದಯವಿಟ್ಟು ಎಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಸರ್ಕಾರ ನಾವು ಕೊಟ್ಟಿರೋ ನಿಮ್ಗೆ ಹಣಕ್ಕೆ ನೀವೆಲ್ಲ ಖುಷಿಯಾಗಿದ್ದೀರಿ. ಮತ್ತೆ ಯಾವುದು ಶಾಂತಿ ಭಂಗ ಆಗದೆ ಇರುವಂತದ್ದು ನೀವೆಲ್ಲ ಮಾಡಿಕೊಂಡು ಶಾಂತವಾಗಿ ನೀವು ಸತ್ಯಾಗ್ರಹ ಮಾಡಿದಿರಿ. ಇದಕ್ಕೆಲ್ಲ ನಾವು ಧನ್ಯವಾದಗಳು.
ಸರ್, ತಮ್ಮಲ್ಲಿ ಮತ್ತೊಂದು
ಗೊಂಜಾಳ ಬೀಜಕ್ಕೆ ಮತ್ತೆ ಆ ಉಳ್ಳಾಗಡ್ಡಿಗೆ ಬೆಂಬಲ ಬೆಲೆ ಪರಿಹಾರ ಕೊಡಕ್ಕೋಸ್ಕರ ನಾನು ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಪರಿಹಾರಕ್ಕಾಗ್ಲಿ ಖರೀದಿ ಕೇಂದ್ರಕ್ಕಾಗ್ಲಿ ಆದಷ್ಟು ಬೇಗನೆ ನಾಳೆನೆ ಅಧಿಕಾರಿ ಮಾತಾಡಿ ನಾನು 4-5 ದಿನದಾಗೆ ಖರೀದಿ ಕೇಂದ್ರ ಮಾಡಕ್ಕೆ ನಾನು ಅನುಕೂಲ ಮಾಡ್ಕೊಡ್ತೇನೆ.
ಸರ್, ಮತ್ತೊಂದು ಮನವಿ ಇದೆ.
ನಮಸ್ಕಾರ.
ಇಲ್ಲಿ ಕ್ರಾಸು ಒಂದು ಈ ಕಡೆ ಒಂದು 10 ಊರಿಗೆ, ಈ ಕಡೆ ಒಂದು 10 ಊರಿಗೆ ಸೆಂಟರ್ ಇದಾರೆ. ಆಮೇಲೆ ಬಹಳಷ್ಟು ಊರುಗಳಿಂದ ಬರ್ತಕ್ಕಂಥವ್ರು ಇಲ್ಲೇ ಅನುಕೂಲ ಆಗ್ತದ ಅವ್ರಿಗೆ, ಬೇರೆ ಬೇರೆ ಊರುಗಳಿಗೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದು ನಿಯರೆಸ್ಟ್ ಬೆಳಗಾವಿಗೆ ಹೋಗ್ಲಿಕ್ಕೆ, ಬಾಗಲಕೋಟೆಗೆ ಹೋಗ್ಲಿಕ್ಕೆ, ಮತ್ ಬೇರೆ ಯಾವ್ದಾದ್ರು ಊರಿಗೆ ಹೋಗ್ಲಿಕ್ಕೆ ಬಹಳಷ್ಟು ಹತ್ತಿರವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗಿದೆ ಇದು. ಇಲ್ಲಿ ಕೇವಲ ರಾಮದುರ್ಗ ಡಿಪೋದು, ಬೆಳಗಾವಿ ಡಿಪೋದು ಮಾತ್ರ ಅಷ್ಟೇ ಬಸ್ಗಳು ಮಾತ್ರ ನಿಲ್ತಾ ಇದಾವೆ. ಉಳಿದ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾರಿಗೆ ನಿಗಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಸ್ಗಳು ನಿಲ್ತಾ ಇಲ್ಲ. ಅದಕ್ಕೆ ತಾವು ಅನುಕೂಲ ಮಾಡಿ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಮಾಡೋದ್ರ ಮೂಲಕ ನಿಲ್ದಾಣ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ವಿನಂತಿಸ್ಕೊಳ್ತೇನೆ.
ಓಕೆ, ಬಸ್ ಸ್ಟ್ಯಾಂಡ್ ಆಯ್ತು, ಜಾಗ ಕೊಡ್ತೇನೆ. ಒಂದ್ ನಿಮಿಷ ದಯವಿಟ್ಟು. ಎಷ್ಟು ಎಕರೆ ಬಸ್ ಸ್ಟ್ಯಾಂಡ್ ಅಂದ್ರೆ ಅಂತ ಬರೋ ಬಸ್ ನಿಲ್ದಾಣ ಜನ ಕೂತ್ಕೊಳಕ್ ಕೇಳ್ತಾರದ, ಜನ ಕೂತ್ಕೊಳಕ್ ಕೇಳಿದ್ರೆ ಮುಂದಿನ ವಾರ ಬರ್ರಿ, ಅದು ಬೀಳಿಸಿ ಇನ್ನೊಂದು ಹಾಕೊಡ್ತೀನಿ. ಅದನ್ನ ಎಸ್ಟಿಮೇಟ್ ಮಾಡಿಸಿ ಬಸ್ ಸ್ಟ್ಯಾಂಡ್ ಜನ ಕೂತ್ಕೊಳ್ಳೋಕೆ ರೈತರ ಸುಮ್ಮನೆ.
ಡಿಪೋ, ಬಿಜಾಪುರ ಡಿಪೋ ಆಲ್ರೆಡಿ ಸ್ಟಾಪ್ ಹಾಕಿದ್ರು ಮೊನ್ನೆ. ಇದೇನ್ ನಮ್ ರೀ ಸ್ವಲ್ಪ ನಿಲ್ಸಲ್ರಿ, ನಿಲ್ಸು ಅಂದರಿ. ಆಲ್ರೆಡಿ ಬೆಳಗಾವಿ ಜಿಲ್ಲಾದ ಒಂದಿಷ್ಟು ನಿಲ್ತಾವ್ರಿ, ಬಾಗಲಕೋಟೆ ಜಿಲ್ಲಾ ನಿಲ್ತಾವ, ಬಿಜಾಪುರ ಜಿಲ್ಲಾ ನಿಲ್ಲೋದಿಲ್ರಿ.
ಈಗ ಯಾವ್ಯಾವ ಜಿಲ್ಲೆದು ನಿಂತ್ಕೊಂಡು ಅಂತ ಬಂದು ಬಾರಪ್ಪ ನೀ ನಾಳೆ ಬೆಳಿಗ್ಗೆ ಬಾ. ಆ ಬಡ ಇವ್ರಿಗೆಲ್ಲ ಕರ್ಸಿ, ಬಸ್ ಡಿಪೋ ಮ್ಯಾನೇಜರ್ನ ಕರ್ಸಿ ಎಲ್ಲ ಕ್ಲೀನ್ ಆಗಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಈ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಒಂದ್ ನಿಮಿಷ ನೋಡಕ್ಕೇನೋ ಕಲ್ಲಿದ್ದಂಗಿದ್ದಪ್ಪ ಅದು, ನನಗೆ ಗೊತ್ತಿಲ್ಲ. ಒಳಗೆ ಡ್ಯಾಮೇಜ್ ಇರೋದನ್ನ ಮಾಡ್ಸೋಣ, ಅದನ್ನೆಲ್ಲ ಹೊಸ ರೂಪ ಕೊಟ್ಟು ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಡ್ತೀನಿ, ಆಯ್ತಾ? ದೊಡ್ಡದು ಸರಿ ಮಾಡಿಸ್ಕೊಡ್ತೀನಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು. ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀವಿ.
ಸರ್, ಒಂದು
ನಿಮ್ಮ ಆಶೀರ್ವಾದ ಮೇಲೆ ಯಾವಾಗಲೂ ಇರ್ಬೇಕು, ನಿಮ್ ಕೆಲಸ ಮಾಡ್ಕೊಡ್ತೀನಿ.
ಸರ್, ಪಾಕಿಸ್ತಾನದೊಳಗ ನೀವು ಕೂಡ ಸಾಕಷ್ಟು ಅವರಿಗೆ ಮಲ್ಲಣ್ಣ ಯಾದವಾಡ್ ಸರ್ ಅವರಿಗೆ ನೀವು ರಾಮದುರ್ಗ ತಾಲೂಕಿನ ಪ್ರತಿಯೊಂದು ಸೊಸೈಟಿಗೂ ಹೆಚ್ಚಿನ ಒಂದು ಪತ್ತನ ತಂದು ಎಲ್ಲ ಪ್ರತಿಯೊಂದು ಸೊಸೈಟಿಗೆ ಪತ್ತನ ತಂದು ಕೊಡಬೇಕಂದ್ರೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಹೇಳಪ್ಪ ಒಂದು ನಿಮಿಷ. ತಾವು ಮಲ್ಲಣ್ಣ ಯಾದವ್ ಅವ್ರಿಗೆ ನಾವು ಬೇರೆಯವರು ಬೇರೆ ತಾಲೂಕ್ನವ್ರು ಬಂದಿರೋ ಕೈ ಹಾಕ್ಬಾರ್ದು ಅಂತ ಹೇಳಿದ ಆ ದೃಷ್ಟಿಯಿಂದ ನಾವೆಲ್ಲ ಸಹಾಯ ಕೆಲಸ
ಅದ್ ನಮ್ ತಾಲೂಕಿಗೆ ಒಂದ್ ಒಳ್ಳೆ ಕೆಲಸ ರೀ, ನಾ ಎಲ್ಲ
ಒಳ್ಳೆ ಕೆಲಸ ಮಾಡಿವಿ. ತಮಗೆ ಈಗ ಸರ್ಕಾರದವರು ಸಿಹಿ ಸುದ್ದಿ ಕೊಟ್ಟಾರ 3300 ರೂಪಾಯಿ ಅಂತ. ಹಾಗೆ ಸಿದ್ದರಾಮಯ್ಯ ಅವರು ನನ್ನ ಮೇಲೆ ಪ್ರೀತಿ ಇಟ್ಟು ನಮ್ಮ ಹುಡುಗ ಬೆಳಿಬೇಕು ಅಂತ ಹೇಳಿ DCC bank ಸರ್ಕಾರದಿಂದ ಈಗ ನಾಮಿನೇಷನ್ ಮಾಡಿದ್ದಾರೆ ಇವತ್ತು. ನಾನು ಮೆಂಬರ್ ಆಗಿದೆ. ಮಲ್ಲಣ್ಣ ಹೆಂಗಿದಾರೋ ಅದೇ ತರ ನಾನು ಮೆಂಬರ್ ಆಗಿದ್ದೀನಿ. ನಿಮ್ಗೆ ಏನೇನು ಪತ್ರ ಬೇಕು ಎಲ್ಲ ನೀವು ಡಬಲ್ ಮಾಡಿಸ್ಬೋದು, ಏನ್ ಅದಕ್ಕೆ ನಿಮ್ಮ ರೈತರ ಬೆಂಬಲವಾಗಿ ನಾವು ಯಾವತ್ತೂ ಇರ್ತೀವಿ. ಯಾವ ಬೇಕಾದ್ರೂ ಬರ್ಬೋದು, ಯಾವ ಪಕ್ಷ ಈ ಪಕ್ಷ ಇಲ್ಲ, ಅಭಿವೃದ್ಧಿ ಕೆಲಸ ಮಾಡೋಣ ಎಲ್ಲ ಸೇರ್ಕೊಂಡು. ನಮಸ್ಕಾರ.